ಮಾಡೋದಕ್ಕೆಲ್ಲ 2020 ಸ್ಪಾನ್ಸರ್ ಮಾಡ್ರಪ್ಪ ಸಾಕು.
ಹಾ, ಓಕೆ. 20 ₹20.
ಮಾರ್ಚ್ 1 ಬರ್ತಡೇ ಆಗಿದೆ.
₹20.
ಕೇಕ್ ಕಟ್ ಮಾಡ್ಬಿಟ್ಟು ₹20 ಕೇಕ್ಗೆ 2000₹ ಪಾರ್ಟಿ ಕೇಳ್ತಾನೆ.
20 ರೂಪಾಯಿ ಎಲ್ಲ ಗುರು, ಎಲ್ಲಾರು 20 20 ಹಾಕಿದ್ರೆ ರೇ ನೀನ್ ಮನ್ಸ್ ಮುಟ್ಕೊಂಡ್ ಹೇಳೋ.
ಆಯ್ತಪ್ಪ, ಎಲ್ಲರಿಗೂ ಸರಿ.
ನೀನ್ ಏನಂದೆ ಅವತ್ತು ಲೌಡೆ ಕೇಬಲ್, ನೀನ್ ಏನಂದೆ ಅವತ್ತು ಹೇಳು, ನಾನು ನೀನ್ ಮಾತಾಡೋದು.
ಜಗಳ ಮಾಡ್ತಾವ್ರೆ.
ಇದು ಗೇರ್, ಇದು ಕರೆಕ್ಟ್ ಆಗೈತೆ.
ನೋಡ್ರಿ ಸ್ನೇಹಿತರೆ, ಇಲ್ಲಿ ಇವನು ಪ್ರಾರ್ಥನೆ ಮಾಡ್ತಾವನೆ. ಯಾಕಜ್ಜಿ, ಏನಕ್ಕೆ ಇವಾಗ ಪೂಜೆ ಮಾಡ್ತಾ ಇದೀಯಾ?
ದೇವರಾದ್ರೂ ಇವನ ಹತ್ರ ಇಂದ ಕಾಪಾಡ್ತಾರ ಅಂತ.
ಹೌದಾ?
ಇಡೋ ಬಟ್ಟೆ ಹಂಗೆ.
Hi, welcome to day one guys. So ನಿನ್ನೆ ಕಂಪ್ಲೀಟ್ ಬರೀ ಟ್ರಾವೆಲಿಂಗ್ ಆಯಿತು. ಸೊ ಇವತ್ತು ಟುವರ್ಡ್ಸ್ ಮುರುಡೇಶ್ವರ ಹೋಗೋಣ ಅಂತ ಸಾಗರದಲ್ಲಿ ಅದೇ ನಮ್ಮ ಮೋಹನ್ ಅವರ ದೊಡ್ಡಮ್ಮವ್ರ ಮನೆಯಲ್ಲಿ ಒಂದು ಸ್ಟೇ ಆಗಿದ್ವಿ. ಸೊ ನಾವು towards we have to go for Nethrani Islands. Nethrani ಐಲ್ಯಾಂಡ್ಸ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ಇವಾಗ ಆಲ್ಮೋಸ್ಟ್ 5:45 ಆಗಿದೆ. ಸೊ ಎಲ್ಲ ನಮ್ಮ ಹುಡುಗರನ್ನ ಎಬ್ಬರಿಸ್ಬೇಕು. ಸೊ ಬನ್ನಿ, ಎಲ್ಲರನ್ನ ಎಬ್ಬರಿಸ್ಬಿಟ್ಟು let us get ready fast and let's travel towards Murudeshwar. ಎಬ್ಬರ್ಸೋದು ದೊಡ್ಡ ಕಷ್ಟ ಗುರು ಇವ್ರನ್ನ. ಸಾರಿ, ನನ್ನ ಫ್ರೆಂಡ್ ಮೋಹನ್ ಎದ್ದ. ಏಯ್ ಎದ್ದಾಡ್ರ, ಎದ್ದೇಳ್ರಿ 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 ಎದ್ದೇಳ್ರಿ. ಏಯ್ ಜಿ, ನನ್ನ ಮಗನ್ ಎದ್ದೇಳು, ಎದ್ದೇಳ ಬ್ರೋ, ಎದ್ದೇಳು ಬ್ರೋ, ಎದ್ದೇಳ್ರಿ ಎದ್ದೇಳ್ರಿ.
ಫೋನ್ ತೆಗ್ದು ಎಷ್ಟು ಬಿಡ್ತಾನೆ
ನೀನು ಮುಚ್ಕೊಂಡು ಎದ್ರೆ ಸರಿ. ಇವಾಗ ಎದ್ದೇಳ.
ಮಗ. ಎಲ್ಲೂ ಈ ಊರಲ್ಲಿ ಕೋಳಿ ಹೋಗಿಲ್ಲ ಲೇ.
ನಿನಗಿಲ್ಲಿ ಕೋಳಿ ಬಂದ್ಬಿಟ್ಟು ನಾನೇ ತಗೊಂಬಂದಿರ್ತೀನಿ ಇರೋ ಕೋಳಿನ ಕೂಗ್ತದೆ. ಎದ್ದೇಳು ಎದ್ದೇಳ ಎದ್ದೇಳ್ರ ಮಚ್ಚ, ಎದ್ದೇಳು. ಮಗನೇ ಮುಖಕ್ಕೆ ಬಿಡ್ತೀನಿ, ಎದ್ದೇಳು.
ನೀನು ಯೂಟ್ಯೂಬಲ್ಲಿ ಹಾಕಲ್ಲ ಅಂತ ಹೇಳಿ ಅದು ಹೇಳ್ತೀನಿ. ಯೂಟ್ಯೂಬಲ್ಲಿ ಹಾಕಲ್ಲ ಅಂತ ಹೇಳಿ ಅದು ಹೇಳ್ತೀನಿ.
ಪಕ್ಕ ಯೂಟ್ಯೂಬ್ ಹಾಕ್ತೀನಿ, ನಾನು ಬಿಡಲ್ಲ.
ಹಂಗೆ ನಾನು ಬರಲ್ಲ.
ಇವಾಗ ಚೇತನ ಕರಿತೀನಿ.
ಅಯ್ಯೋ ಬೇಡ.
ಎದ್ದೇಳು ಎದ್ದೇಳು. ಸೊ ಮೋಸ್ಟ್ಲಿ ಲಿಖಿತ್ ಬ್ರೋಗೆ ಜಾಸ್ತಿ ನಿದ್ದೆ ಬೇಕು ಅನ್ಸುತ್ತೆ.
ಸುಮ್ಮನಪ್ಪ, ಅವ್ರಿಗೆ ಬೇಕು. ಆಮೇಲೆ ಗಾಡಿ ತಗೊಂಡೋಗೆಲ್ಲ.
ಎಲ್ಲಿ ಬಿಡ್ತಾರೆ ನಿನ್ನ? ಮುಖ ತೋರಿಸು ಸ್ವಲ್ಪ, ಫೋಕಸ್ ಮಾಡೋಣ.
ಏಯ್ ಚೇತು, ಕಾಮಿಡಿ ಮಾಡ್ತಿದ್ಯಾ?
ಕ್ಲೀನ್ ಮಾಡ್ಬೇಕಲ್ಲ ಗುರುವೆ.
ಏನು ಕ್ಲೀನು ಕಾರ್ ಸಖತ್ತಾಗೈತಲ್ಲ.
ಹ್ಞೂ, ಅದೇ ಸ್ವಲ್ಪ ಗ್ಲಾಸ್ ಎಲ್ಲ ಫುಲ್ ಇದಾಗ್ಬಿಟ್ಟಿತ್ತಲ್ಲ.
ನಮ್ದು ಇನ್ನೊಂದು ಕಾರಲ್ಲಿ ರೆಡಿಯಾಗೈತೆ.
ಹ್ಞೂ, ಅಣ್ಣಂಗೆ ಕಾರ್ ಓಡ್ಸಕ್ ಬರಲ್ಲ ಪುಣ್ಯಾತ್ಮಂಗೆ, ಹೇಳ್ಕೊಡ್ಬೇಕಂತೆ ನೋಡಿ ಇವಾಗ.
ಬಂದೆ.
ಬಾ ಹೋಗೋಣ ಬಾ.
ಇದೇ ನಾವು ಇದ್ದಿದ್ದು ಮನೆ.
ಇದೆ ಲೈಕ್ ನಾನು ಹೇಳ್ತಿದ್ನಲ್ಲ ಸ್ನೇಹಿತರೆ, ನಮ್ಮ ಮೋಹನ್ ಅವರ ದೊಡ್ಡಮ್ಮವ್ರ ಮನೆ. ಸೊ ಲಾಸ್ಟ್ ಟೈಮ್ ಬಂದಾಗ ನಾವು ಚಿಕ್ಕಮಂಗ್ಳೂರು ಟ್ರಿಪ್ಪಿಗೆ ಬಂದಿದ್ವಿ. ಸೊ ಅವಾಗ ನಾವು ಇಲ್ಲೇ ಸ್ಟೇ ಮಾಡಿದ್ವಿ. ಮತ್ತೆ ಇವಾಗ ಅದೇ ಜಾಗಕ್ಕೆ ಬಂದಿದ್ದೀವಿ. ಇವಾಗ ಮತ್ತೆ ನಾವು have to go for Murudeshwar. ಬನ್ನಿ, ನಮ್ಮ ಬಾಸ್ ಏನೋ ಕಾರ್ ಓಡಿಸ್ತಾನಂತೆ, ಹೇಳ್ಕೊಡ್ತೀನಿ ಬನ್ನಿ. ಏನ್ ಮಾಡ್ತಾನೋ ಗೊತ್ತಿಲ್ಲ,
ಬ್ರೋ ಬೇಡ ಬಿಡಿ ಬ್ರೋ, ಫಸ್ಟ್ ಗೇರ್ ಹಾಕ್ತೀರಂತ ರಿವರ್ಸ್ ಗೇರ್ ಹಾಕಿ ನಮ್ಮೇಲೆ ಹಚ್ಬಿಟ್ರೆ ಕಷ್ಟ.
ಅದು ಗೊತ್ತಿಲ್ಲ ಗುರು.
ಇರಿ ಬ್ಯಾಕ್.
ಕೇಳು.
ಹೊಡಿಲಿ
ಅಲ್ಲಿ ಬ್ಲೂ ಕಲರ್ ಬಟ್ಟೆ ಇದೆ ಕೊಡಿ ಇನ್ನೊಂದು.
ಗುರು ಏನು ಯಾವ್ದ್ರಲ್ಲಿ ಬಿಟ್ಟು ಗುರು ಇವನು?
ಏನ್ ನ್ಯೂಟ್ರಲ್ ಇಲ್ಲ, ಥರ್ಡ್ ಗೇರ್ ಅಲ್ಲಿ ಐತೆ ಗಾಡಿ, ಫೋರ್ತ್ ಗೇರ್ ಅಲ್ಲಿ ಇದೆ ಸಾರಿ.
ನೋಡಿ ಗಾಯ್ಸ್, ನಮ್ಮ ಬಾಯ್ಸ್ ಏನೋ ಕಾರ್ ಓಡಿಸ್ತಾರಂತೆ.
ಬಿಡು, ನ್ಯೂಟ್ಲ್ ಆಯ್ತು, ಸೆಂಟ್ರಿಗೆ ತಗೊಂಬಂದ್ಬಿಡು.
ಇಷ್ಟೇ ತಾನೆ
ಇನ್ ಸೆಂಟ್ರಿಗೆ ತಗೊಂಬಾ. ಹಾ ಬಿಡು, ನ್ಯೂಟ್ಲ್ ಆಯ್ತು.
ಇದು ಫಸ್ಟ್, ಈಗ ನ್ಯೂಟ್ರಲ್, ಇದು ಸೆಂಟರ್ ಗುರು ಇದರಲ್ಲಿ.
ಹಾ,
ಹಾ ಬಿಡು.
ಇವಾಗ ನ್ಯೂಟ್ಲಾ ಹಾಕೋ, ಫಸ್ಟ್ ಗೇರ್ಗೆ ಹಾಕು.
ಲೋ ಫಸ್ಟ್ ಆಚೆ ಒರ್ಸು ಮಚ್ಚ.
ಯಾರು
ಅಲ್ಲೋಡಿ ಇವನು ಕೂತ್ಕೊಂಡು ಒಳಗಡೆ ವರ್ಷಂತೆ.
ಮಚ್ಚ ಒರ್ಸು ಮಚ್ಚ.
ತಡಿಯೋ, ಅಲ್ಲಿ ಬ್ಲೂ ಕಲರ್ ಬಟ್ಟೆ ಕೊಡು ಇನ್ನೊಂದು.
ಬ್ಲೂ ಕಲರ್ ಇಲ್ಲ ಗುರು.
ಯಾಕೆ
ಗುರು ಫುಲ್ ಐತಪ್ಪ.
ಗಾಡಿ ಆನ್ ಮಾಡು, ಸ್ಟಾರ್ಟ್ ಮಾಡು.
ಸ್ಟಾರ್ಟ್ ಮಾಡು ಗಾಡಿನ, ಸ್ಟಾರ್ಟ್ ಮಾಡು.
ಗಾಡಿ ಸ್ಟಾರ್ಟ್ ಮಾಡೋ ಶಿಷ್ಯ.
ಹಾ, ಸ್ಟಾರ್ಟ್ ಮಾಡ್ದ ಮಚ್ಚ.
ನ್ಯೂಟ್ರಲ್ ಐತಾ?
ಮಚ್ಚ, ಇದು ನ್ಯೂಟ್ರಲ್ ತಾನೇ ಇದು?
ಅವನೇನೋ ನ್ಯೂಟ್ರಲ್ ಇದ್ರೆ ಗಾಡಿ ಎಗುರ್ತಿತ್ತು ಇವಾಗ
ಇನ್ನ
ಇದು ಗೇರ್, ಇದು ಕರೆಕ್ಟ್ ಆಗೈತೆ ಗುರು.
ಮಚ್ಚ.
ಹ್ಞೂ
ನೋಡ್ರಿ ಸ್ನೇಹಿತರೆ, ಇಲ್ಲಿ ಇವನು ಪ್ರಾರ್ಥನೆ ಮಾಡ್ತಾವನೆ. ಯಾಕಜ್ಜಿ ಏನಕ್ಕೆ ಇವಾಗ ಪೂಜೆ ಮಾಡ್ತಾ ಇದ್ಯಾ?
ದೇವರಾದ್ರೂ ಇವನ ಹತ್ರದಿಂದ ಕಾಪಾಡ್ತಾರ ಅಂತ
ಹೌದಾ?
ಇಡುವ ಬಟ್ಟೆ ಹಂಗೆ.
ಹಾ ಗುರು, ಒಳಗಡೆ ಎಲ್ಲ ಆಚೆ ಆಗಿರೋದು. ಹಾ
ಲೌಡೆ AC on ಮಾಡ.
ಸುಮ್ನಿರೋ ಗಾಬ್ರಿ ಮಚ್ಚ, ಇರೋ ಇರೋ, ನಾ ಕೆಳಗಡೆ ಕುತ್ಕೋತೀನಿ ಇರೋ. ಆಮೇಲೆ ಅವನು ಎಲ್ಲೋ ತಗೊಂಡಾಗ ಏನೋ ಮಾಡ್ಬಿಟ್ಟನು.
ವೈಪರ್ ಯಾವುದು?
ವೈಪರ್ ಏನ್ ಆನ್ ಮಾಡ್ಬೇಡ ನೀನು.
ಆಯ್ತಾ ಮಚ್ಚ, ಇವಾಗ ಫಸ್ಟ್ ಗೇರ್ಗೆ ಹಾಕು, ಹಾಕು ಫಸ್ಟ್ ಗೇರ್ಗೆ ಹಾಕು.
ಆಯ್ತು ಅಷ್ಟೇ. ಇಲ್ಲ
ಓಡಿಸ್ತಾನಂತೆ ನೋಡಪ್ಪ, ನಿನ್ ಫ್ರೆಂಡ್ ಏನೋ ಓಡಿಸ್ತಾನಂತೆ.
ಅಂತ ಸಾಹಸ ಮಾಡ್ಬೇಡ ಬೇಕಾರೆ. ಅಲ್ಲೆಲ್ಲಾರ ಕೊಡ್ತೀವಿ ಗಾಡಿ ಬಿಡೋಗ್ತೀವಿ ಆ ಕಡೆ.
ಇಲ್ಲ, ಮುಂದೆ ಬೀಳೋಣ, ಒಂದ್ಸಲ ಚೆಕ್ ಮಾಡೋಣ ಅಷ್ಟೇ. ಮಚ್ಚ ಫುಲ್
ಹಾಕ್ದ ಗೇರ್ಗೆ ಹಾಕ್ದ, ಟಿಕ್ಕಿ ತೆಗ್ದವನಲ್ಲಿ.
ನನಗೆ ಗೊತ್ತೇ ಇಲ್ಲ, ಹೇಳ್ಬೇಕು ತಾನೆ.
ಹಾಕು ನ್ಯೂಟ್ರಲ್ ಹಾಕು.
ನ್ಯೂಟ್ರಲ್ ತಾನೆ ಇಷ್ಟೇ
ಹಾ, ನ್ಯೂಟ್ರಲ್ ಇದು.
ಮಚ್ಚ. ನನ್ನ ಬ್ಯಾಗ್ ಮೇಲೆ ತುಂಬೇಡ್ರೋ, ಸೈಡಿಗೆ ಹಾಕೋ ನನ್ನ ಬ್ಯಾಗು.
ಹೋಗಪ್ಪ ನೀನೇ ಕುತ್ಕೋ, ಏನೋ ನಿನ್ ಫ್ರೆಂಡಿಗೆ ಹೇಳ್ಕೊಡು.
ನನ್
ಏನೋ ಮಾಡ್ತವ್ರೆ ಬಾಯ್ಸು. ಲಗೇಜ್ ಎಲ್ಲ ಒಳಗೆ ಹಾಕಿದ್ರೇನೋ? ಲೋ ಮಚ್ಚ, ಏನು ಹಂಗೆ ತುರುಕ್ತಿದ್ದೀರಾ? ಎಷ್ಟು ಎಷ್ಟು ಲಗೇಜ್ ಹಾಕಿದ್ದೀರಾ?
ನಿಂದೆ ಅಲ್ಲ, ಅರ್ಧ ಡಿಕ್ಕಿ ತುಂಬ ಐತಲ್ಲ.
ಹಾಂ.
ಇಲ್ಲೇ ಇದೆ ಕಣೋ ಬ್ಯಾಗು.
ಇಲ್ಲೇ ಇದೆಯಾ? ಏ ಒಂದೇ ನಿಮಿಷ, ಇವನ್ ಬ್ಯಾಗ್ ಇತ್ತಂತೆ.
ಹಾ
ಯಾರ್ ಬ್ಯಾಗು?
ಏ ಅವನ್ ಇದು ಕಣೋ, ಕ್ಯಾರಿ ಬ್ಯಾಗ್. ನಿಂದ ನಿನ್ ಕಾಲೇಜ್ ಬ್ಯಾಗ್ ಇಲ್ವಾ?
ಹಾ ಹಾ ಅದು ಇಲ್ಲ. ಮಾಡೋದಕ್ಕೆಲ್ಲ 2020 ಸ್ಪಾನ್ಸರ್ ಮಾಡ್ರಪ್ಪ ಸಾಕು.
ಹಾ ಓಕೆ. 20
20 ರೂಪಾಯಿ.
ಮಾರ್ಚ್ 1 ಬರ್ತಡೇ ಆಗಿದೆ.
20 ರೂಪಾಯಿ.
ಕೇಕ್ ಕಟ್ ಮಾಡ್ಬಿಟ್ಟು 20 ರೂಪಾಯಿ ಕೇಕ್ಗೆ 2000 ರೂಪಾಯಿ ಪಾರ್ಟಿ ಕೇಳ್ತೀನಿ.
20.
20 ರೂಪಾಯಿ ಎಲ್ಲ ಗುರು, ಎಲ್ಲಾರು 20 20 ಹಾಕಿದ್ರೆ ರೇ ನೀನ್ ಮನ್ಸ್ ಮುಟ್ಕೊಂಡ್ ಹೇಳ. ನೀನ್ ಏನಂದೆ ಅವತ್ತು
ಆಯ್ತಪ್ಪ, ಎಲ್ಲರಿಗೂ ಸರಿ.
ಜಗಳ ಮಾಡ್ತಾವ್ರೆ
ಲೌಡೇಕೆ ಬಲ್, ನೀನ್ ಏನಂದೆ ಅವತ್ತು ಹೇಳು. ನಾನು ನೀನ್ ಮಾತಾಡೋ ಸಪ್ರೇಟ್ ಆಗಿ ಬಾ, ಇರ್ಲಿ ಬಾ.
ಜಿಗರಿ ದೋಸ್ತುಗಳು, ಜಗಳ ಮಾಡ್ತಾವ್ರೆ. ಏನೋ ಮಾತುಕತೆಗೆ ಹೋದ್ರಪ್ಪ. ಅಯ್ಯೋ ಮಚ್ಚ, ಡೋರ್ಗಳೆಲ್ಲ ಹಾಕ್ರೋ, ಸೊಳ್ಳೆ ಸೇರ್ಕೊಂತವೆ. ಹಾ,
ಮಗ ಗಾಳಿ ಗಾಳಿ ಎಲ್ಲ ಹಾರ್ಕೊಂಡು
ಇವಾಗ ಘಾಟ್ಸಲ್ಲಿ ಇದು ತೆಗೆದ್ಬಿಡ್ತೀನಿ, ಏನು ವಿಂಡೋಸು.
ಸಾಮಾನು.
ಚಡ್ಡಿ ದೋಸ್ತ್ಗಳಪ್ಪ,
ಅದ್ ಎಲ್ಲಿ ನೋಡ್ತಾ ಇದ್ದಾನೆ?
ಆಂಟಿ ಬೇರೆ ಹಿಂದೆ ತಿರ್ಗಿ ನೋಡ್ತಾರೆ, ಏನ್ ಇಬ್ರು ಗಂಡ್ ಮಕ್ಳು.
ಇಬ್ಬರು ಗಂಡು ಮಕ್ಳು ಹಿಂಗ್ ಮಾಡ್ತಾವ್ರೆ ಅಂತ.
ಅದಕ್ಕೆ ಮಾನ ಮರ್ಯಾದಿಲ್ಲ.
ಏನೂ ಇಲ್ಲ.
ಸೈಡ್ ಬಾ. ಹೋಗುತ್ತ ಅದು?
ಓಯ್ ಮಚ್ಚ, ಹೋಗಲ್ಲ ಅನ್ಸುತ್ತೆ.
ಅಲ್ಲಿಂದ
ಮಚ್ಚ, ಏನಾದ್ರು ಬಿಟ್ಟಿದೀವ ನೋಡ್ರೋ, ಒಂದ್ಸತಿ ಚೆಕ್ ಮಾಡ್ರೋ.
8,000 ರೂಪಾಯಿ ಮಾಡಿದೀನಿ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿರೋದಕ್ಕೆ.
1000 ರೂಪಾಯಿ ಲೆಕ್ಕ ಆಯ್ತು ಅಲ್ಲೇ ತಲೆಗೆ.
4-4 ಸಾವಿರ ಪೆಟ್ರೋಲಾ?
ಅದಕ್ಕೆ ಪಾಪ ಲಿಕ್ವಿಡ್ ಹಾಕ್ಸಿ ಅದಕ್ಕೆ ನಾವು ಹಾಕ್ಸೇ ಇಲ್ಲ. ಅವ್ನು ಅಲ್ಲಿಂದಾನೆ ಒಬ್ಬ ಹಾಕ್ಸ್ಕೊಂಡ್ಬಂದ 4200.
ಹಾಕ್ಸವನೆ ಅಂದ್ರೆ ಅದಕ್ಕೂ ಹಾಕ್ಬೇಕು ನಾವು ಅಂತ.
ಅದ್ ನಮಗೂ ಗೊತ್ತು ಕಣ, ಕಾಮನ್ ಸೆನ್ಸ್.
ಏ ಅಂಕಲಿಗೆ ಬಾಯ್ ಹೇಳೋಣ.
ಇಲ್ಲ, ಬರ್ಲಿ ಬರ್ಲಿ ಸರಿ, ಅವ್ರು ನೋಡ್ತಾರೆ.
ಏ ನಾಯಿ ಕಣೋ, ನಾಯಿ ಕಣೋ, ನಾಯಿ ಕಣೋ ಅಂತ ಕೂಗ್ತಾ
ಎದ್ದಿದಾರ?
ಇಲ್ಲ, ಹಂಗೆ ಹೋಗ್ತಾ ಅಂತ.
ಇರ್ಲಿ ಅಂಕಲ್, ಪರವಾಗಿಲ್ಲ. ಇರ್ಲಿ ಅಂಕಲ್, ಪರವಾಗಿಲ್ಲ.
ಏಯ್ ಇಲ್ಲ ಆಂಟಿ, 4 ಅವರ್ ಮೇಲೆ ನಿದ್ದೆ ಮಾಡಿ.
ಹಾ, ಒಂದಿನವ ಒಂದು ಶಿಫ್ಟ್. ಇಂತ ಓಡಿಸ್ಬಿಟ್ಟ ಗುರು ಕಾರ್ನ. ನೋಡ, ಕಾರ್ ಓಡಿಸ್ಬಿಟ್ಟ ಕೊನೆಗೂ.
ಆಗ ಇಷ್ಟು ಕಾನ್ಫಿಡೆನ್ಸ್ ಇರಲ್ಲ.
ಆಗಲ್ಲ, ಇವಾಗ ಘಾಟ್ಸ್ ಬೇರೆ.
ಡೀಸೆಲ್ ಗಾಡಿ, ಅದೇ ಪೆಟ್ರೋಲ್ ಗಾಡಿ ಆದ್ರೆ ಒಂದ್ ಸ್ವಲ್ಪ ನನ್ಗೆ ಹಿಂಸೆ, ಅದು ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗತ್ತೆ ಅಂತ ಅಷ್ಟೇ.
ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ತಾವ್ರೆ ಆಲ್ರೆಡಿ.
ಬಾ, ಒಂದೇ ಒಂದು ಫೋಟೋ ತಗೊಂಡು.
ಕಣೋ, ತಗೊಂಬಂದಲ್ಲಿ ನಿಲ್ಸ್ಬಿಟ್ಟ ನಂಗೆ. ಹ್ಞೂ, ಕಾರ್ ಓಡಿಸಿದ್ರೆ ಸರಿ ಹೋಗುತ್ತಂತೆ. ನಿಂತ್ಕೊಳ, ಏಯ್ ಹೋಗಿ ನಿಂತ್ಕೊಳ.
ನಾನು ತೆಗಿತೀನಿ, ನಿನ್ನ ಹೋಗು. ವಿಡಿಯೋ ಕಟ್ ಮಾಡು, ಇಲ್ಲ ವಿಡಿಯೋ ಇರ್ಬೇಕಾ?
ಏ ಮನೋಜ್, ನೀನ್ ಬಾಯಿಲ್ಲ ಅಂದ್ರೆ.
ಅದೇ ಹೇಳ್ತಿರೋದು.
ಹಾ, ಬರ್ತೀನಿ ಬರ್ತೀನಿ, ನೀವು ನಿಂತ್ಕೊಳ್ರಿ.
ಬೇಡ ಮಚ್ಚ, ಬೇಡ ಅಜ್ಜಿ ಬಾರೋ ನೀನು.
ಏ ನಾನು ಎಕ್ಸ್ಪೆಕ್ಟರ್, ಸುಮ್ಮನೆ.
ಲೋ, ಯಾರಿಗೂ ಕಳ್ಸಲ್ಲ ಬಾರೋ, ಫೋಟೋಸ್ ಇರ್ಲಿ, ಏನು ಕಳ್ತಿದ್ಯೋ?
ಏ ಅಂಕಲ್ ಆಂಟಿನ ಸೆಂಟ್ರಿಗೆ ನಿಲ್ಸ್ರೋ. ಅಪ್ಪ ಗುರು, ನಿಲ್ಲಿಸ್ಬಿಟ್ಟು ನನಗೆ.
ಬೆಳಗ್ಗೆ ಜಾಗಿಂಗ್ ಹೋಗಿಲ್ಲ ಅದಕ್ಕೆ.
ಆಂಟಿ ಸೆಂಟ್ರಿಗೆ ನಿಂತ್ಕೊಳ್ರಿ ಆಂಟಿ ನೀವಿಬ್ರು.
ಬಾರೋ ಇಲ್ಲಿ.
ಹೋಗ ನೀ ಲೈ, ಹೋಗ ಅಲ್ಲಿಗೆ ಹೋಗ.
ಏಯ್ ಬಾರೋ, ಫೋಟೋಸ್ ಎಲ್ಲೂ ಪೋಸ್ಟ್ ಮಾಡಲ್ಲ, ಬಾರೋ.
ಹಾಂ ಆಂಟಿ, ಹಾಂ ಚೆನ್ನಾಗಿ ಬಂತು. ಯಾರಾದ್ರೂ ಒಬ್ರು ಬನ್ರಿ. ಹಾಂ.
ತಗೊಂತೈತೆ ಇಲ್ವಾ? ಬರೀ ಕ್ಲಿಕ್ ಆಗ್ತೈತೆ.
ಫೋಟೋ ಸೇವ್ ಆಗುತ್ತೆ.
ಸ್ಮೈಲ್.
Bye uncle, thanks thanks uncle,
Vlog cut ಮಾಡ,
thanks.
ನೋಡಕ್ಕಾಗಲ್ವಾ?
ವ್ಲಾಗ್ ಕಟ್ ಮಾಡೋದಾ?
ಲಾಗ ಕಟ್ ಮಾಡಿ.
Okay friends, bye.